ಹಾಯ್ ಸ್ನೇಹಿತರೆ, welcome to our YouTube channel. ಸ್ನೇಹಿತರೆ, ಪಿಗ್ಮೆಂಟೇಷನ್ನಿಂದ ಬಳಲ್ತಾ ಇದ್ದೀರಾ? ಇದಕ್ಕೆ ನಿಮ್ಗೆ ಇನ್ನೂ ಪರಿಹಾರ ಸಿಕ್ಕಿಲ್ವಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಕೇವಲ ಹದಿನೈದು ದಿನದಲ್ಲಿ ಮನೆಯಲ್ಲಿ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ಐದು ವಿಧದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಪಿಗ್ಮೆಂಟೇಷನ್ ಬಂದ ಮೇಲೆ ಯಾವ ಕ್ರಮದಿಂದ ಅದನ್ನು ರಿಮೂವ್ ಮಾಡಬೇಕು ಅನ್ನೋದು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಪಿಗ್ಮೆಂಟೇಷನ್ ಬರೋದಕ್ಕೆ ಕಾರಣಗಳೇನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ, ನಮ್ಮ ದೇಹದಲ್ಲಿ ಮೆಲನಿನ್ ಎಂಬ ವರ್ಣದ್ರವ್ಯ ಅತಿಯಾಗಿ ಪ್ರೊಡಕ್ಷನ್ ಆಗೋದ್ರಿಂದ ಕಪ್ಪು ಕಲೆಗಳು ಉಂಟಾಗ್ತಾವೆ. ಇದನ್ನೇ ನಾವು ಪಿಗ್ಮೆಂಟೇಷನ್ ಅಂತ ಕರಿತೀವಿ. ಈ ಮೆಲನಿನ್ ಎಂಬ ದ್ರವ್ಯ ಯಾಕೆ ಜಾಸ್ತಿ ಆಗುತ್ತೆ, ಕಪ್ಪು ಕಲೆಗಳು ಯಾಕೆ ಜಾಸ್ತಿ ಆಗ್ತಾವು ಅಂತ ಅಂದ್ರೆ ಸನ್ ಎಕ್ಸ್ಪೋಜರ್ ಮೂಲ ಕಾರಣ. ನಾವು ಯಾವುದೇ ಸನ್ಸ್ಕ್ರೀನ್ ಯೂಸ್ ಮಾಡದೆ ಸೂರ್ಯನ ಬಿಸಿಲಿಗೆ ನೇರವಾಗಿ ಓಡಾಡೋದ್ರಿಂದ ನಮ್ಮಲ್ಲಿ ಮೆಲನಿನ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಆವಾಗ ಮುಖದ ಮೇಲೆ ಕಪ್ಪು ಕಲೆಗಳು ಜಾಸ್ತಿ ಆಗ್ತವೆ. ಹಾಗೆ ಹಾರ್ಮೋನ್ ಇಂಬ್ಯಾಲೆನ್ಸ್, ಇವಾಗ ಯಾವುದಾದ್ರೂ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದರೆ ಅಥವಾ ಥೈರಾಯ್ಡ್ ಸಮಸ್ಯೆ ಇದ್ದರೆ ಇಂಥವ್ರಿಗೆ ಕೂಡ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಅವರಿಗೆ ಪಿಗ್ಮೆಂಟೇಷನ್ ಸಮಸ್ಯೆ ಬರುತ್ತೆ. ಇನ್ನು ಕೆಲವೊಬ್ಬರಿಗೆ ಕುಟುಂಬದಲ್ಲಿ ಜೆನೆಟಿಕ್ವಾಗಿ ಪಿಗ್ಮೆಂಟೇಷನ್ ಬರುತ್ತೆ. ಇವಾಗ ಯಾರಿಗಾದರೂ ಕುಟುಂಬದಲ್ಲಿ ಪಿಗ್ಮೆಂಟೇಷನ್ ಇದ್ದರೆ ಅದು ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಈ ಥರನೂ ಜೆನೆಟಿಕ್ಸ್ವಾಗಿ ಪಿಗ್ಮೆಂಟೇಷನ್ ಬರೋ ಸಾಧ್ಯತೆ ಇರುತ್ತೆ. ಇನ್ನು ಕೆಟ್ಟ ಚರ್ಮದ ಆರೈಕೆ ಅಂದರೆ ಇವಾಗ ನಮ್ಮ ಚರ್ಮಕ್ಕೆ ಅದು ಹೊಂದಾಣಿಕೆ ಆಗಲ್ಲ ಅಂತ ಗೊತ್ತಿದ್ದರೂ ಯಾವುದಾದ್ರೂ ಒಂದು ರಾಸಾಯನಿಕಗಳನ್ನ ಅಥವಾ ರಾಸಾಯನಿಕದ ಉತ್ಪನ್ನಗಳನ್ನು ನಾವು ಜಾಸ್ತಿ ಬಳಸ್ತಾ ಇದ್ದರೆ ಕೂಡ ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇಷ್ಟೊತ್ತು ನೀವು ಪಿಗ್ಮೆಂಟೇಷನ್ ಅಥವಾ ಬಂಗು ಬರೋದಕ್ಕೆ ಮೂಲ ಕಾರಣಗಳೇನು ಅಂತ ತಿಳ್ಕೊಂಡ್ರಿ. ಇವಾಗ ಅದಕ್ಕೆ ಇರುವಂಥ ಐದು ಮುಖ್ಯ ಮನೆಮದ್ದುಗಳೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಪಿಗ್ಮೆಂಟೇಷನ್ ಕಡಿಮೆ ಮಾಡೋದಕ್ಕಿರೋ ಐದು ಪ್ರಮುಖ ಮನೆಮದ್ದುಗಳಲ್ಲಿ ಮೊದಲನೇದಾಗಿ ಬರೋದು ಹಾಲು. ಹಾಲು ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಹಾಲಿನಲ್ಲಿ ಲ್ಯಾಕ್ಟಿಕ್ ಅನ್ನೋ ಆಮ್ಲ ಕಲೆಗಳನ್ನು ನಿಧಾನವಾಗಿ ಹಗುರಗೊಳಿಸುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತ ಅಂದರೆ ಹತ್ತಿ ಉಂಡೆಯನ್ನು ತಗೊಂಡು ಹಾಲಿನಲ್ಲೆದ್ದಿ ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಕಲೆಗಳಿರುತ್ತಲ್ಲ ಅದ್ರ ಮೇಲೆ ಹಚ್ಚಿ. ಇದರಿಂದ ಪಿಗ್ಮೆಂಟೇಷನ್ ಕಲೆಗಳು ಹದಿನೈದು ದಿನದಲ್ಲಿ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ವಾರದಲ್ಲಿ ಎರಡರಿಂದ ಮೂರು ಸತಿ ಮಾಡಿ. ಇನ್ನು ಎರಡನೇದಾಗಿ ಇರುವ ಮನೆಮದ್ದು ಅಂತಂದರೆ ಟೊಮೆಟೊ ರಸ. ಟೊಮೆಟೊನು ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಸೊ ನೀವು ಒಂದು ಟೊಮೆಟೊ ತೊಗೊಂಡು ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳಿ. ಪೇಸ್ಟ್ ಥರ ರೆಡಿ ಮಾಡಿಕೊಂಡು ನೀವು ಅದನ್ನು ಮಾಸ್ಕ್ ರೀತಿ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ. ಇದರಲ್ಲಿರೋ ಲೈಕೋಪಿನ್ ಎಂಬ ಅಂಶ ಸೂರ್ಯನ ಕಿರಣದಿಂದ ಹಾನಿಯಾದಂಥ ನಿಮ್ಮ ಪಿಗ್ಮೆಂಟೇಷನ್ನ ಕಡಿಮೆ ಮಾಡುತ್ತೆ. ಇದನ್ನು ಕೂಡ ನೀವು ವಾರದಲ್ಲಿ ಎರಡರಿಂದ ಮೂರು ದಿನ ಮಾಡಿ. ಇನ್ನು ಮೂರನೇದಾಗಿ ನೋಡೋದಾದರೆ ಪಪ್ಪಾಯ. ಪಪ್ಪಾಯ ಹಣ್ಣಿನಲ್ಲಿ ಪ್ಯಾಪೆನ್ ಅನ್ನೋ ಅಂಶ ಇರುತ್ತೆ. ಸೊ ಇದು ನಿಮ್ಮ ಪಿಗ್ಮೆಂಟೇಷನ್ ನಿವಾರಣೆ ಮಾಡೋಕ್ಕೆ ತುಂಬ ಸಹಕಾರಿಯಾಗುತ್ತೆ. ನೀವೇನು ಮಾಡಬೇಕು ಅಂತಂದರೆ ಮಾಸ್ಕ್ ರೀತಿ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಒನ್ ಅವರ್ ಬಿಟ್ಟು ನೀವು ಮುಖವನ್ನು ವಾಶ್ ಮಾಡ್ಕೋಬೋದು. ಇದನ್ನು ಕೂಡ ನೀವು ವಾರದಲ್ಲಿ ಎರಡರಿಂದ ಮೂರು ಸರಿ ಮಾಡೋದ್ರಿಂದ ತುಂಬ ಯೂಸ್ ಆಗುತ್ತೆ. ನಿಮ್ಮ ಮುಖದ ಮೇಲಿರೋ ಫುಲ್ ಪಿಗ್ಮೆಂಟೇಷನ್ ಕಲೆ ಎಲ್ಲ ಹದಿನೈದು ದಿನದಲ್ಲಿ ಪೂರ್ತಿ ಮಾಯ ಆಗುತ್ತೆ. ಇನ್ನು ನಾಲ್ಕನೇ ಮನೆಮದ್ದು ಏನು ಅಂತ ಅಂದರೆ green tea bag. Green tea ಬ್ಯಾಗನ್ನು ನೀವು ಬಿಸಿನೀರಿನಲ್ಲಿ ನೆನೆಸಿಡಬೇಕು. ನೆನೆಸಿದಾದಮೇಲೆ ಅದನ್ನು ಹೊರಗಡೆ ತೆಗೆದು ಅದು ಫುಲ್ ಕೋಲ್ಡ್ ಆದಮೇಲೆ ಮುಖದ ಮೇಲಿರೋ ಕಲೆಗಳ ಮೇಲೆ ಇಡಿ. ಇದು ಕೂಡ ಕಪ್ಪು ಕಲೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇದನ್ನು ನೀವು ಡೈಲಿ ಕೂಡ ಮಾಡ್ಬೋದು. ಇದರಿಂದ ಯಾವುದೇ ಹಾನಿ ಕೂಡ ಆಗಲ್ಲ.
ಇನ್ನು ಪ್ರಮುಖವಾಗಿ ಕೊನೆಯದಾಗಿ ಬರುವಂಥ ಮನೆಮದ್ದು ಅಂತ ಅಂದರೆ ಕ್ಯಾಟ್ಕೋಲೆಸ್ ಅಂಶ ಹೊಂದಿರುವಂಥ ಪೊಟ್ಯಾಟೊ ಅಥವಾ ಆಲೂಗಡ್ಡೆ.
ಈ ಕ್ಯಾಟ್ಕೋಲೆಸ್ ಎಂಬ ಕಿಣ್ವ ಏನು ಮಾಡುತ್ತೆ ಅಂತ ಅಂದರೆ ನಿಮ್ಮ ಕಪ್ಪು ಕಲೆಗಳಿರುವ ಚರ್ಮಗಳನ್ನು ಹಗುರ ಮಾಡಿ ಅದರಲ್ಲಿರೋ ಕಲೆಗಳನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಕಾರಿಯಾಗುತ್ತೆ. ಇದನ್ನು ಬಳಸೋದು ಹೇಗಪ್ಪ ಅಂತ ಅಂದರೆ ನೀವು ಹಸಿ ಆಲೂಗಡ್ಡೆ ತಗೊಂಡು ಅದನ್ನು ತುಂಡು ಮಾಡಿ ಕೆಲವು ನಿಮಿಷಗಳ ಕಾಲ ನಿಮ್ಮ ಮುಖದ ಮೇಲೆ ನಾರ್ಮಲಾಗಿ ಮಸಾಜ್ ಮಾಡ್ತಾ ಹೋಗಿ. ಇದನ್ನು ಕೂಡ ನೀವು ಡೈಲಿ ಮಾಡ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ ಪಿಗ್ಮೆಂಟೇಷನ್ ಯಾಕೆ ಬರುತ್ತೆ, ಅದಕ್ಕೆ ಬರೋದಕ್ಕಿರೋ ಮೂಲ ಕಾರಣಗಳು ಹಾಗೂ ಅದನ್ನು ಹೇಗೆ ರಿಮೂವ್ ಮಾಡಬೇಕು ಅನ್ನೋ ಕ್ರಮಗಳನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಕೇವಲ ನೀವು ಒಂದೇ ಒಂದನ್ನು ಫಾಲೋ ಅಪ್ ಮಾಡಿದರೆ ಸಾಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.